ಕಂಪ್ಲಿ ಕೆಇಬಿಗೆ ನೂತನ ತುರ್ತು ವಾಹನ ಬಿಡುಗಡೆ. ವಿದ್ಯುತ್ ವ್ಯತ್ಯಯ ಹಾಗೂ ತುರ್ತು ಸಂದರ್ಭದಲ್ಲಿ ತಕ್ಷಣ ಸ್ಪಂದಿಸಿ ನಿರಂತರ ವಿದ್ಯುತ್ ಸರಬರಾಜು ಕಲ್ಪಿಸುವ ಉದ್ದೇಶದಿಂದಾಗಿ ಕಂಪ್ಲಿ ಕೆಇಬಿಗೆ ನೂತನ ಹನ್ನೆರಡು ಇಂಟು ಏಳು ತುರ್ತು ವಾಹನವನ್ನ ಬಿಡುಗಡೆ ಮಾಡಲಾಗಿದೆ. ಈ ವಾಹನಕ್ಕೆ ಶಾಸಕ ಜೆಎನ್ ಗಣೇಶ್ ಅವರು ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಡಬ್ಲ್ಯೂ ಶ್ರೀನಿವಾಸ ಪ್ರಸಾದ್, ಎಇ ವಿನೋದ್ ಕುಮಾರ್, ಗ್ರಾಮೀಣ ಇಂಜಿನಿಯರ್ ಮಹಂತೇಶ್, ಮೆಟ್ರಿ ಇಂಜಿನಿಯರ್ ಸಮೀಯುಲ್ಲಾ, ಎಇ ಭೀಮೇಶ್, ಮೇಲ್ವಿಚಾರಕರು ಆದ ವೀರೇಶ್ ಹಾಗೂ ಬಸಪ್ಪ, ಹಿರಿಯ ಸಹಾಯಕ ವಿಜಯಕುಮಾರ್ ಕೂಡ ಭಾಗವಹಿಸಿದ್ರು. ನೂತನ ತುರ್ತು ವಾಹನವು ತುರ್ತು ಸಂದರ್ಭದಲ್ಲಿ ತಕ್ಷಣ ದುರಸ್ತಿ ಕಾರ್ಯ ಕೈಗೊಳ್ಳಲು, ನಿರಂತರ ವಿದ್ಯುತ್ ಸರಬರಾಜು ಖಚಿತಪಡಿಸಲು ಹಾಗೂ ಗ್ರಾಹಕರಿಗೆ ಇನ್ನಷ್ಟು ಸಹಕಾರಿಯಾಗಲಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದೇ ವೇಳೆ ಕಂಪ್ಲಿ ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ, ಕಾರ್ಯದರ್ಶಿ ಉಮೇಶ್, ದೊಡ್ಡ ಬಸಪ್ಪ, ಹೊನ್ನರಸ್ವಾಮಿ, ನಾಗರಾಜ್, ರಾಮಾಂಜಿನಿ ಸೇರಿ ಕೆಇಬಿ ಸಿಬ್ಬಂದಿ ಹಾಜರಿದ್ದರು.
ಈ ದಿನ ನಮಗೆ ಏನು ಒಂದು ಗಾಡಿ ಎರಡು ಗಾಡಿ ಅವಶ್ಯಕತೆ ಇದ್ದು ಒಂದು ಗಾಡಿ ಬಂದಿದೆ, ಇನ್ನೊಂದು ಗಾಡಿ ಕೂಡ ಅವಶ್ಯಕತೆ ಐತಿ. ಯಾಕಂದರೆ ಈ ಡಿಪಾರ್ಟ್ಮೆಂಟ್ ಇಲ್ಲಾಂದರೆ ಸಂಪೂರ್ಣ ತಾಲೂಕಲ್ಲ, ಗ್ರಾಮ ಅಲ್ಲ, ಇಡೀ ದೇಶನೇ ಶಬ್ದ ಆಗ್ತೈತಿ. ಹಂಗಾಗಿ ಕಾರ್ಮಿಕರಿರಲಿ ಮತ್ತು ನಮ್ಮ ಎ ಡಬ್ಲ್ಯೂ ಇರಲಿ, ಎಲ್ಲ ಅಧಿಕಾರಿಗಳು ಭಾಳ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಯಾಕಂದರೆ ನಮಗೆ ಪೂರ ಕ್ಷೇತ್ರ ಪೂರ ಅಗ್ರಿಕಲ್ಚರ್ ಇರೋದ್ರಿಂದ ಎಲ್ಲ ಪೂರ ನಮ್ಮ ಏನು ಇವತ್ತೇನು ಇವ್ರ ಮೇಲೆ ಅವಲಂಬನೆ ಆಗಿತ್ತು. ಹಂಗಾಗಿ ಇವರ ಪಾತ್ರ ಭಾಳ ಪ್ರಾಮುಖ್ಯತೆ. ಹಂಗಾಗಿ ನಾನು ನಮ್ಮ ಯಾವುದೇ ಅಧಿಕಾರಿಗಳಿರಲಿ, ಇವತ್ತೇನು ಕಾರ್ಮಿಕರಿರಲಿ, ಬೇರೆ ಅಂತ ನಾವು ಕಾಣಲ್ಲ, ಒಂದು ಕುಟುಂಬ ಇದ್ದಂಗೆ. ಯಾಕಂದರೆ ಕಷ್ಟ ಭಾಳಷ್ಟು ಕಷ್ಟಪಡೋಂಥ ಯಾವುದಾದ್ರೂ ಇಲಾಖೆ ಇದ್ದರೆ ಅದು ನಮ್ಮ ಕೆ ಬಿ ಜೆಸ್ಕಾಮ್ ಇಲಾಖೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಭಾಳಷ್ಟು ಜನ ಏನು ಕಾರ್ಮಿಕರು ಏನು ಕೆಲವೊಂದು ಸತಿ ಭಾಳಷ್ಟು ಕೆಟ್ಟ ಘಟನೆಗಳು ನಡೀತಾವೆ. ಆ ಫ್ಯಾಮಿಲಿಗಳು ಪೂರ ರೋಡಿಗೆ ಬರೋಂಥ ವಿಚಾರಗಳು, ಯಾಕಂದರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಅದ್ರ ಮೇಲೆ ಇದ್ರ ಮೇಲೆ ಕೆಲಸ ಮಾಡೋಂಥ ಅನೇಕ ಇದು, ಮತ್ತು ಸಣ್ಣ ಪುಟ್ಟ, ಯಾಕಂದ್ರೆ ನಮ್ಮವ್ರು ಇವರು ಇವರು ಕೆಲಸದಲ್ಲಿ ಶೆಡ್ಯೂಲ್ ಬ್ಯುಸಿ ಇದ್ದಾಗ ಯಾವುದೋ ರೈತ ಫೋನ್ ಮಾಡಿ ಎಲ್ಲೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಟ್ರೈನಿಂಗ್ ಇರ್ತಾವೆ, ಅಂಥವನ್ನ ಕರೆದು ಕೆಲಸ ಮಾಡಿ ಅಂತಲ್ಲಿ ಅನಾಹುತಗಳು ಸಂಭವಿಸೋದು, ಇಂಥವೆಲ್ಲ ಭಾಳಷ್ಟು ಘಟನೆಗಳು ನಡೀತವೆ. ಹಂಗಾಗಿ ಶ್ರೀನಿವಾಸ್ ಅವರು ಒಳ್ಳೆ ಕೆಲಸ ಮಾಡ್ತಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಟೀಮ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಇನ್ನು ಇವಾಗೇನು ಒಂದೂವರೆ ಕೋಟಿ ರೂಪಾಯಿ ಬಿಲ್ಡಿಂಗ್, ಇವಾಗೇನು ಇನ್ನೊಂದು ನಾಲ್ಕೈದು ಎರಡು ಕಾಲು ಕೋಟಿ ಬಿಲ್ಡಿಂಗ್ ಇನ್ನೊಂದು ನಾಲ್ಕೈದು ದಿನದಾಗ ಏನು ಭೂಮಿ ಪೂಜೆ ಮಾಡ್ತಿದ್ವಿ.
ಎರಡು ಕಾಲು ಸರ್, ಎರಡು ಕಾಲು ಕೊಡಿ.
ಅದೇ ರೀತಿ ಕುರುಗೋಡಿನಲ್ಲಿ ಕೂಡ ಭೂಮಿ ಪೂಜೆ ಮಾಡ್ತಿದ್ವಿ. ಹಂಗಾಗಿ ಈ ತಾಲೂಕು ಆದಮೇಲೆ ತಾಲೂಕು ಕಚೇರಿಗೆ ಸಂಬಂಧಪಟ್ಟಂಗೆ ನಿಮ್ದು ಯಾವುದೇ ಬೇಡಿಕೆಗಳು ಇರಲಿ ಮತ್ತೊಂದಿರಲಿ ನನ್ನ ಗಮನಕ್ಕೆ ತಗೊಂಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇವ್ರ ಜೊತೆಗೆ ನಿಂದ್ರಂಥ ಕೆಲಸ ಮಾಡ್ತೀನಿ. ಜೊತೆಗೆ ಒಕ್ಕಟ್ಟಾಗಿ ತಗೊಂಡು ಹೋಗೋಂಥ ಕೆಲಸ ನಾವು ಮಾಡ್ತಾ ಅಂತ ಹೇಳ್ತೀವಿ. ಹಂಗಾಗಿ ಎಲ್ಲರೂ ಕೂಡ ಭಾಳ ಸುರಕ್ಷಿತವಾಗಿ ಭಾಳ ಒಂದು ಸ್ವಲ್ಪ ಅಂದರೆ ಭಾಳ ತಾಳ್ಮೆಯಿಂದ ಕೆಲಸ ನಿರ್ವಹಿಸಿ ಅಂತ ನಾನು ಕೂಡ ಎಲ್ಲರಿಗೂ ಕೂಡ, ಅಂದರೆ ಎಲ್ಲ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಗಳು ಆದರೂ ಕೂಡ ನನ್ನ ಅವ್ರದ್ದೇ ಆದಂಥ ಕುಟುಂಬ, ಅವ್ರದ್ದೇ ಆದಂಥ ಸಂಸಾರ, ಅವ್ರದ್ದೇ ಆದಂಥ ಎಲ್ಲ ಒಂದು ಇದಿರೋದ್ರಿಂದ ಯಾವುದೇ ಕೆಲಸ ಮಾಡಲಿ ಒಂದು ಸ್ವಲ್ಪ ಆರಾಮಾಗಿ ಭಾಳ ಆಲೋಚನೆ ಮಾಡಿ ನಿಧಾನವಾಗಿ ಮಾಡಿರಿ. ನಿಮ್ಗೆ ಯಾರು ಕೂಡ ಅರ್ಜೆಂಟ್ ಇರಲಿ, ಪ್ರೆಷರ್ ಇರಲಿ, ಮತ್ತೊಂದು ಇರಲಿ, ಯಾವುದು ಕೂಡ ನಿಮ್ಗೆ ಯಾರು ಕೂಡ ಫೋರ್ಸ್ ಮಾಡೋಂಥ, ಅವ್ರಿಗೆ ಪ್ರೆಷರ್ ಕೊಡೋಂಥ ಯಾವುದು ಕೂಡ ಈ ಅಧಿಕಾರಿಗಳಿರಲಿ ನಾವಿರಲಿ, ಯಾವುದು ಕೂಡ ಅವ್ರಿಗೆ ಪ್ರೆಷರ್ ಮಾಡಲ್ಲ. ಹಂಗಾಗಿ ತಾವು ಫ್ರೀಡಮ್ ಆಗಿ ಭಾಳ ಫ್ರೀಯಾಗಿ ಕೆಲಸ ನಿರ್ವಹಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಇವತ್ತೇನು ಈ ಸಂಸ್ಥೆ ಕಾರ್ಯ ಈ ಇದೇನೈತಿ ನಮ್ಮ ಎ ಡಬ್ಲ್ಯೂ ಇರಲಿ ಮತ್ತು ಎಲ್ಲ ಅಧಿಕಾರ ಈ ಕಾರ್ಮಿಕರಿಗೆ ಒಳ್ಳೇದಾಗಲಿ ಅಂತಂದೇಳಿ ನಾನು ಒಂದೆರಡು ಮಾತು.
ಸಂಭ್ರಮ ಗಾಡಿ ಟ್ವೆಲ್ ಇಂಟು ಸೆವೆನ್ನ ಉದ್ಘಾಟನೆ ಮಾಡಿರೋ ಎಮ್ ಎಲ್ ಎ ಸಾಹೇಬ್ ಸಾಹೇಬ್ರವರು. ಅಲ್ಲಿಂದ ಮಡಿಕೊಂಡ್ಬಂದು ನಮ್ಮ ಆಫೀಸಲ್ಲಿ ಜೆಸ್ಕಾಮ್ ಕಾಲೋನಿಯಲ್ಲಿ ನಮ್ಮ ಆಫೀಸ್ ಮುಂದೆನೇ ಮತ್ತೆ ನಾವೊಂದು ನೌಕರರು ಮತ್ತು ನಮ್ಮ ಸಾರುಗಳೆಲ್ಲರದ್ದು ಎಲ್ಲರೂ ಸೇರಿ ಇದು ಖುಷಿ ಭಾಳ ವರ್ಷದಿಂದ ನೆನೆಗು ನೆನೆಗುದಿ ಬಿದ್ದಿದ್ದಂಥ ಇದು ಟ್ವೆಲ್ ಇಂಟು ಸೆವೆನ್ನ ಉದ್ಘಾಟನೆ ಆಯಿತು. ಭಾಳ ಖುಷಿ ಆಯಿತು ನಮ್ಮೆಲ್ಲ ಎಂಪ್ಲಾಯೀಸ್ಗಳಿಗೆಲ್ಲರಿಗೆ. ಈಗ ನಮ್ಮ ನೌಕರರು ಭಾಳ ಬೇಡಿಕೆ ಇತ್ತು. ನಾವು ನಾವು ಯೂನಿಯನ್ ಕಡೆಯಿಂದ ನಾವು ಲೆಟ್ರ್ ಹಾಕಿದ್ವಿ. ಆಗಾಗ ನಮಗೆ ಎಲ್ಲರ ಬೇಡಿಕೆ ಇತ್ತು. ನಮ್ಮ ಸಾ ನಮ್ಮ ನೌಕರರು twelve into seven twenty four seven ಬೇಕೇ ಬೇಕು ನಮ್ಮ ಗಾಡಿ. ಈಗ ಅದೀಗ ಅವಾಗ ಸಣ್ಣ ವಿಲೇಜ್ ಇತ್ತು ನಮ್ಮ ಕಂಪ್ಲಿ, ದೊಡ್ಡ ಆಫೀಸ್ ಇತ್ತು, ನಮ್ಮ ಸೆಕ್ಷನ್ ಆಫೀಸ್ ಇತ್ತು. ಈಗ ಸೆಕ್ಷನ್ ಆಫೀಸ್ ಹೋಗಿ ಸಬ್ ಡಿವಿಷನ್ ಆಯಿತು. ಸಬ್ ಡಿವಿಷನ್ ಆದ ತಕ್ಷಣವೇ ಈಗ ಕೆಲವೊಂದು ಫೆಸಿಲಿಟಿ ಆದವು. ಈಗ ನೆಕ್ಸ್ಟ್ ಈಗ ಒಂದು ಬಿಲ್ಡಿಂಗಿಂದ ವ್ಯವಸ್ಥೆ ಬಂತು. ಈಗ ಸದ್ಯಕ್ಕೆ ನಮ್ಮದು ಟ್ವೆಂಟಿ ಟ್ವೆಲ್ ಇಂಟು ಸೆವೆನ್ ಗಾಡಿ ಬಂತು. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಕೂಡ ಗಾಡಿ ಬರ ಬರ್ತದಂತ ಭಾವನೆ ಹೇಳ್ಯಾರ ಸರ್ ಎಲ್ಲ. ಅದು ಹಾಗೆ ಆಕೈತೆ. ಯಾಕಂದರೆ ಇಲ್ಲಿ ಐದು ಕಿಲೋಮೀಟ್ರ್ ಇತ್ತಿಲ್ಲ ಅಷ್ಟು ಐದು ಕಿಲೋಮೀಟ್ರ್ ಹೋಗಿ ಹತ್ತು ಕಿಲೋಮೀಟ್ರ್ ಆಯ್ತು ಈಗ ನಮ್ಮ ಕಂಪ್ಲಿ ಸುತ್ತಮುತ್ತ. ಅವಕ್ಕೆಲ್ಲ ಮಾಡೋಕ್ಕೆಲ್ಲ ನಮ್ಗೆ ನೌಕರಲ್ಲಿ ತೊಂದರೆ ಆಯಿತು. ಈಗ ಬಂದಿದ್ದಕ್ಕೆ ನಮ್ಮ ಗ್ರಾಹಕರಿಗೆ ಕೂಡ ಸೇವೆಯನ್ನು ಸಲ್ಲಿಸಿದ್ರೆ ನಮ್ಮ ಗ್ರಾಹಕರಿಗೆ ಕೂಡ ನಮಗೆ ನಮ್ಗೆ ವಿದ್ಯುತ್ ಬಿಲ್ಲುಗಳು ಜಲ್ದಿ ಆದಷ್ಟು ಬೇಗ ಕಟ್ತಾರೆ. ಟ್ರಾನ್ಸ್ಫಾರ್ಮರ್ ಸುಟ್ಟಾಗಲಿ ಯಾವುದಾಗಲಿ ಜಲ್ದಿ ಬಂದಲ್ಲಿ ನಮಗೆ ಇದನ್ನ ಟ್ವೆಂಟಿ ಟ್ವೆಲ್ ಸೆವೆನ್ ಹೋಗಿ ಸ್ಪಾ ಅದನ್ನ ಹೋಗಿ ತಗೊಂಡೋಗಿ ನಾವು ಗ್ರಾಹಕರಿಗೆ ಸರಿಯಾದ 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 ಸಮಯದಲ್ಲಿ ಹೋಗಿ ನಾವು ಸ್ಪಂದನೆ ಮಾಡಿದರೆ ಅವ್ರು ನಮಗೆ ಗ್ರಾಹಕರು ನಮಗೆ ಸ್ಪಂದನೆ ಮಾಡ್ತಾ ಆಗಿರೋಕೆ ನಮ್ಗೆ ಭಾಳ ಅನುಕೂಲ ಆಗುತ್ತೆ.
ಆವಿಷ್ಕಾರಗಳು ಆದಿಮಾನವನಿಂದಾಗಿ ಸಾಕಷ್ಟು ಆವಿಷ್ಕಾರಗಳನ್ನ ಹೊಂದಿದಂಥ ಮನುಷ್ಯ ಅಭಿವೃದ್ಧಿ ಹೊಂದುತ್ತಾ, ಬೆಂಕಿ ಇರ್ಬೋದು, ಚಕ್ರ ಇರ್ಬೋದು, ಹೀಗೆ ಹಲವಾರು ಆವಿಷ್ಕಾರಗಳನ್ನ ಮನುಷ್ಯ ಮಾಡಿದ. ಮನುಷ್ಯನ ಅಂತ ಅತ್ಯುನ್ನತ ಆವಿಷ್ಕಾರಗಳಲ್ಲಿ ಒಂದು ವಿದ್ಯುತ್. ಸೊ ಅಂಥ ಒಂದು ವಿದ್ಯುತ್ ಮನುಷ್ಯನ ಇಂದಿನ ದೈನಂದಿನ ತನ್ನ ಪ್ರಗತಿಗಾಗಿ ಹಾಗೂ ದೈನಂದಿನ ಜೀವನದಲ್ಲಿ ಅತ್ಯಂತ ಅವಶ್ಯಕವಾಗಿದೆ. ಸೊ ಒಂದು ಶಾಖಾ ಕಚೇರಿ ಆಗಿದ್ದಂಥ ನಮ್ಮ ಕಂಪ್ಲಿ ಶಾಖೆಯು ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಉಪವಿಭಾಗವಾಗಿ ಉನ್ನತೀಕರಣಗೊಂಡಿದೆ. ಸೊ ಇಂಥ ಒಂದು ಕಂಪ್ಲಿ ಉಪವಿಭಾಗಕ್ಕೆ ಸಾಕಷ್ಟು ಸೇವೆಯನ್ನು ಸಲ್ಲಿಸಲಿಕ್ಕೆ ಇಂಥ ಒಂದು ಟ್ವೆಲ್ ಇಂಟು ಸೆವೆನ್ ವಾಹನದ ಅವಶ್ಯಕತೆ ನಮಗೆ ಅತ್ಯಗತ್ಯವಾಗಿತ್ತು. ಸೊ ನಮ್ಮೆಲ್ಲ ಯೋಜನೆಗಳಿಗೆ ಅಥವಾ ನಮ್ಮೆಲ್ಲ ಸೇವೆಗಳಿಗೆ ಮಾನ್ಯ ಶಾಸಕರು ಸಾಕಷ್ಟು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರ ಸಹಕಾರ ಹೀಗೆ ಮುಂದುವರಲಿ. ಸೊ ಅಂಥ ಒಂದು ಕಂಪ್ಲಿಯ ಎಲ್ಲ ಜನತೆಗೆ ಸೊ ನಮ್ಮಿಂದ ಹೆಚ್ಚಿನ ಸೇವೆಯನ್ನು ಒದಗಿಸಲಿಕ್ಕೆ ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹಾಗೂ ಎಲ್ಲ ನೆಚ್ಚಿನ ನೌಕರರು ಸದಾ ಸಿದ್ಧರಿರ್ತೇವೆ ಅಂತ ಹೇಳ್ತಾ ನನ್ನೆರಡು ಮಾತು.